ಅಂತ ನಾನು ಭಾರತೀಯ ಜನತಾ ಪಾರ್ಟಿ 19ನೇ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಅರಳಿ ಗುಡ್ಡಳ್ಳಿ ಎಲ್ಲ ಎಲ್ಲ ಜನರಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ತಮ್ಮ ಮತವನ್ನು ಕೊಟ್ಟು ನೀಡಿಬಿಟ್ಟು ನನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 19ನೇ ವಾರ್ಡಿಂದ ಆಂಜನಪ್ಪ ರಾಮಾಂಜನಪ್ಪನವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಮತ ನೀಡಿ ಗೆಲ್ಲಿಸ್ಬೇಕಾಗಿ, ಇಬ್ಬರನ್ನು ಗೆಲ್ಲಿಸ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಮೇಡಮ್, ಸಾಕು.
19ನೇ ವಾರ್ಡಿಂದ ಕಲ್ಪನಾ ಮತ್ತೆ 4ನೇ ವಾರ್ಡಿಂದ ನಮ್ಮ ಇನ್ನೊಬ್ಬರು ರಾಮಾಂಜನಪ್ಪ ಅಂತ ನಿಂತಿದ್ದಾರೆ. ಇಬ್ಬರಿಗೂ ಸಹ ಅತಿ ಹೆಚ್ಚು ಮತಗಳಿಂದ ಜಯಶೀಲರನ್ನು ಮಾಡ್ಬೇಕಂತ ಮತಬಾಂಧವಗಳಲ್ಲಿ ಕೇಳ್ಕೊಂತೀನಿ. ಮತ್ತು ಊರಿನ ಒಂದು ಅಭಿವೃದ್ಧಿ ಆಗ್ಬೇಕಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಬಂದರೆ ಖಂಡಿತ ಎಲ್ಲ ಕೆಲಸಗಳು ಮಾಡ್ಕೊಡ್ತಾರೆ. ಮುಂಚೆ ಗ್ರಾಮ ಪಂಚಾಯತಿ ಇತ್ತು, ಈಗ ಪಟ್ಟಣ ಪಂಚಾಯತಿ ಅಂತ ಅಂದ್ಬಿಟ್ಟು ಇನ್ನೂ ಹೆಚ್ಚು ಅನುದಾನ ಬರುತ್ತೆ. ಅನುದಾನ ಬಂದರೆ ಒಂದು ಪಾರ್ಕ್ ಆಗಲಿ, ಒಂದು ರಸ್ತೆ ಆಗಲಿ, ಒಂದು ಒಳಚರಂಡಿ ಆಗಲಿ, ಒಳಚರಂಡಿದು ಆಲ್ರೆಡಿ ಹೇಳಿದ್ದಾರೆ. ಒಳಚರಂಡಿ ಖಂಡಿತ ನಾವು ಮಾಡ್ಕೊಡ್ತೀವಿ ಅಂತ ಸಹ ಭರವಸೆ ಇದು ಮಾಡಿದ್ದಾರೆ. ಧೀರಜ್ ಮುನಿರಾಜು ನಮ್ಮ MLA ಸಾಹೇಬರು ಹೇಳಿದ್ದಾರೆ. ಖಂಡಿತ ಎಲ್ಲ ಎಲ್ಲ ಕೆಲಸಗಳಾಗಿ ಉತ್ತಮ ಒಂದು
ಅಭಿವೃದ್ಧಿ ಕೆಲಸಗಳನ್ನು
ಅಭಿವೃದ್ಧಿ ಕೆಲಸಗಳು ಆಗ್ತವೆ ಅಂತ ಅಂದ್ಬಿಟ್ಟು ನಾವು ಹೆಚ್ಚು ಆಸೆ ಇಟ್ಕೊಂಡಿದ್ದೀರಿ. ಅದಕ್ಕೆ ಅರಳಿಗುಡ್ಡದಲ್ಲಿ ಗ್ರಾಮಸ್ಥರು ಎಲ್ಲರೂ ಒಂದು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಈ ಸರಿ ನಮ್ಮಿಬ್ಬರೂ ಸಹ ಗೆಲ್ಲಿಸಿ, ಅತಿ ಹೆಚ್ಚು ಮತಗಳಿಂದ ಗೆಲ್ಸಿ ಕಳಿಸ್ಕೊಟ್ರೆ ಗುಡ್ಡದಲ್ಲಿ ಹೆಚ್ಚು ಬಾಯಶಳ್ಳಿ ಪಟ್ಟಣ ಪಂಚಾಯತಿಲೇ ಮಾದರಿ ಗ್ರಾಮವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಆಸೆ ಇಟ್ಕೊಂಡಿದ್ದೀರಿ.
ಅಭಿವೃದ್ಧಿ.
ಇಷ್ಟು ಹೇಳ್ತಾ ಮಾತು.
ಓಕೆ.